ಎಲ್ಲರಿಗೂ ನಮಸ್ಕಾರ. ಇವತ್ತು ಸಬ್ಬಸ್ಗಿ ಬ್ಯಾಳಿ ಪಲ್ಯ ಮಾಡಿ ತೋರ್ಸಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ತೋರ್ಸಕತ್ತೀನಿ. ಸಿಂಪಲ್ಲಾಗಿ ಭಾಳ ರುಚಿಯಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಳೆನ ನಾನು ನೆನೆಹಾಕಿಟ್ಟಿದ್ದೆ ಒಂದು ಅರ್ಧ ಗಂಟೆ ಮುಂಚೆ. ತೊಗರಿ ಬೇಳೆನ ನೆನೆಹಾಕಿಟ್ಟಿದ್ದೆ. ಆಮೇಲೆ ಸಬ್ಬಸಿಗೆ ಸೊಪ್ಪು 2 ಕಟ್ಟು ತೊಗೊಂಡು ಸೋಸಿ ಚಲೋತ್ನಾಗ ತೊಳೆದು ಕಟ್ ಮಾಡಿ ಇಟ್ಕೊಂಡೀನಿ ಸಣ್ಣಾಗಿ. ನೋಡ್ಬೋದು, ತೊಗರಿಬೇಳೆ ಈ ಥರ ನೆಂದಿರಬೇಕು ಚಲೋತ್ನಾಗಿ. ನೀರೆಲ್ಲ ಬಸಿದು ಈ ಥರ ಬೇಳೆನಷ್ಟ ತೊಗೊಂಡೀನಿ. ಬಾಳ್ಗೆ ಇಟ್ಕೊಂಡು ದೊಡ್ಡ ಚಮಚದಿಂದ ಒಂದೆರಡು ಚಮಚ ನಾನು ಅಡುಗೆ ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಕಾಯಲಿ. ಒಂದು 2 ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಜಜ್ಜಿ ರೆಡಿ ಮಾಡಿ ಇಟ್ಕೊಂಡೀನಿ. ಅದನ್ನು ಹಾಕ್ಕೊಳಕತ್ತೀನಿ ಎಣ್ಣೆ ಒಳಗೆ. ಮತ್ತು ಮೆಣಸಿನ್ಕಾಯಿನ ಇಲ್ಲಿ ನೀವು ಮೆಣಸಿನ್ಕಾಯಿ ಪೇಸ್ಟಾರ ಹಾಕ್ಕೋಬೋದು, ಇಲ್ಲ ಮೆಣಸಿನ್ಕಾಯಾರ ಹಾಕ್ಕೋಬೋದು. ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಖಾರ ಇರೋಂಥವು ಜಾಸ್ತಿ ತೊಗೊಳ್ರಿ, ಅಂದ್ರೆ ಖಾರ ಖಾರಾಗಿ ಚೆನ್ನಾಗಿರ್ತೈತಿ ಈ ಪಲ್ಯ. ಸಪ್ಪಿದ್ರೆ ಚೆನ್ನಾಗಿರಂಗಿಲ್ಲ ಈ ಪಲ್ಯ, ಅದ್ರ ಸಂಬಂಧ ಖಾರನ ಜಾಸ್ತಿನ ಹಾಕ್ಕೊಳ್ರಿ. ಚಲೋ ಹೊತ್ನಾಗಿ ಇದನ್ನು ಎಣ್ಣೆ ಒಳಗೆ ಈ ಥರ ಫ್ರೈ ಮಾಡ್ಕೋಬೇಕು. ಸಬ್ಬಸ್ಗಿ ಸೊಪ್ಪು ನಿಮ್ಗೆ ಗೊತ್ತಿರಂಗೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನೋಡ್ಬೋದು, ಈಗ ನಾನು ಈರುಳ್ಳಿನೂ ಹಾಕ್ಕೊಳಕತ್ತೀನಿ. ಇದನ್ನೆಲ್ಲ ಎಣ್ಣೆ ಒಳಗೆ ಚಲೋ ಹೊತ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ. ಯಾರೆಲ್ಲ ಹೊಸದಾಗಿ ಫಸ್ಟ್ ಟೈಮ್ ನೋಡಕತ್ತೀರಿ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿರಿ. ನೋಡಿರಿ, ಈಗ ಚಿಟಿಕೆ ಅರಿಶಿನದ ಪೌಡ್ರ್ ಹಾಕ್ಕೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಇದಕ್ಕೆ ಮಸಾಲ ಏನೂ ಹಾಕೋದು ಬೇಡ, ಸಿಂಪಲ್ಲಾಗಿನ ಭಾಳ ರುಚಿ ಆಗ್ತೈತಿ ಅಂತಲೇ ಹೇಳ್ಬೋದು. ಈಗ ನಾನು ಸಬ್ಬಸ್ಗಿ ಸೊಪ್ಪನ್ನ ರೆಡಿ ಮಾಡಿ ಇಟ್ಕೊಂಡೇನಲ್ಲ, ಇದನ್ನು ಹಾಕ್ಕೊಳಕತ್ತೆ ನೋಡ್ಬೋದು. ಈಗ ಎಣ್ಣೆ ಒಳಗೆ ಎಷ್ಟು ಚೆನ್ನಾಗೈತಿ ನೋಡಿರಿ ಸೊಪ್ಪು. ಇದನ್ನು ಹೆಸರು ಬೇಳೆ ಒಳಗೆ ಹಾಕ್ಕೊಂಡು ಮಾಡ್ಬೋದು, ತೊಗರಿ ಬೇಳೆ ಒಳಗೂ ಹಾಕ್ಕೊಂಡು ಮಾಡ್ಬೋದು. ಈ ಥರ ನೆನೆಸಿ ಕೂಡ ನಾವು ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಒಂದು ಸಾರಿ ನಾನು ಹೆಂಗೆ ತೋರ್ಸೀನಿ ಹಂಗೆ ಮಾಡಿಕೊಂಡು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ತಿಂದು ನೋಡಿರಿ, ಸಖತ್ತಾಗಿರ್ತೈತಿ. ಈಗ ನಾನು ನೋಡಿರಿ, ಈಗ ನಾನು ಬೇಳೆನ ತೋರ್ಸಕತ್ತೇನಲ್ಲ, ಈ ನೆನೆಸಿದ ಬೇಳೆ ನೀರನ್ನ ನಾನು ವೇಸ್ಟ್ ಮಾಡಲಿಲ್ಲಂಗೆ ಈಗ ಹಾಕ್ಕೊಳಕತ್ತೀನಿ. ಸೊಪ್ಪು ನೀರೊಳಗೆ ಸ್ವಲ್ಪ ಬೇಯಲಿ, ಚಲೋತ್ನಾಗಿ ಬೆಂದಾದಮೇಲೆ ನಾವು ಬೇಳೆನ ನೆನೆಸಿದ ಬೇಳೆನ ಹಾಕ್ಕೋಬೇಕು. ಈಗ ಒಂದು ಪ್ಲೇಟ್ ಮುಚ್ಚಿ ನಾನು ಬೇಯಾಕಿಡ್ತೀನಿ. ಸೊಪ್ಪು ಒಂದು ಸ್ವಲ್ಪ ಬೇಯಬೇಕದು, ಅದ್ರ ಸಂಬಂಧ. ಈಗ ನೋಡಿರಿ ಬೆಂದೈತಿ. ಈ ಟೈಮ್ನಾಗ ನಾವು ನೆನೆಸಿದ ತೊಗರಿ ಬೇಳೆನ ಹಾಕ್ಕೊಳಕತ್ತೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯಾಕೆ ಬಿಡಬೇಕು. ಸ್ವಲ್ಪ ಹೊತ್ತು ಚಲೋತ್ನಾಗಿ ಬೇಯಬೇಕು. ನೆಂದಿರ್ತಾವು, ಇನ್ನೊಂದು ಸ್ವಲ್ಪ ಬೇಯಲಿ. ಸೊಪ್ಪು ಮತ್ತು ಬೇಳೆ ಎರಡೂ ಸೇರಿ ಬೇಯಬೇಕು ಇನ್ನೊಂದು ಸ್ವಲ್ಪ. ಹೀಗಾಗಿ ಒಂದು 5-10 ನಿಮಿಷ ನಾವು ಬೇಯಿಸ್ಕೋಬೇಕು ಇದನ್ನ ಪ್ಲೇಟ್ ಮುಚ್ಚಿ.
ಈಗ ನೀರೆಲ್ಲ ಹೋಗೈತಿ ನೋಡ್ಬೋದು. ಇಷ್ಟಾದ್ರೆ ಸಾಕು, ಚಲೋತ್ನಾಗ ಬೆಂದಿರ್ತೈತಿ. ಜೋಳದ ರೊಟ್ಟಿ ಜೋಡಿ ಒಳ್ಳೆ ಕಾಂಬಿನೇಷನ್ನು. ಚಪಾತಿ ಜೋಡಿನೂ ತಿನ್ಬೋದು, ಅನ್ನದ ಜೋಡಿನೂ ತಿನ್ಬೋದು, ಸಖತ್ತಾಗಿರ್ತೈತಿ. ಜಾಸ್ತಿ ಒಳ್ಳೆ ಕಾಂಬಿನೇಷನ್ ಅಂತಂದ್ರೆ ಜೋಳದ ರೊಟ್ಟಿ. ಈಗ ನಾನು ಸರ್ವಿಂಗ್ ಬೌಲಿಗೆ ತೆಗ್ಯಾಕತ್ತೇನೆ ನೋಡಿರಿ. ಗ್ಯಾಸ್ ಆಫ್ ಮಾಡ್ಕೊತೀನಿ. ಇಷ್ಟಾದ್ರೆ ಸಾಕು. ತುಂಬ ಚೆನ್ನಾಗಿರ್ತೈತಿ ಈ ಪಲ್ಯ. ಆರೋಗ್ಯಕ್ಕೆ ಮಾತ್ರ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊಪ್ಪು ಜಾಸ್ತಿ ನಮ್ಮ ಊಟದಾಗ ಇದ್ದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ತೈತಿ ಅಂತಲೇ ಹೇಳ್ಬೋದು. ಮೆಂತ್ಯ ಸೊಪ್ಪು, ಕಿರಕ್ಸಾಲಿ ಸೊಪ್ಪಾಗಲಿ, ರಾಜಗಿರಿ ಸೊಪ್ಪು, ಪಾಲಕ್ ಸೊಪ್ಪು, ಈ ಥರ ಸಬ್ಬಸ್ಗೆ ಸೊಪ್ಪು, ಎಲ್ಲ ಸೊಪ್ಪುಗಳನ್ನು ಡೈಲಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೆ ಭಾಳ ಒಳ್ಳೇದಂತಲೇ ಹೇಳ್ಬೋದು. ಈಗ ನೋಡಿರಿ, ನಾನು ಈಗ ಸರ್ವಿಂಗ್ ಬೌಲಿಗೆ ನಾನು ಪಲ್ಯನ ಹಾಕಾಕತ್ತೀನಿ. ರುಚಿ ರುಚಿಯಾದ ಸಬ್ಬಸ್ಗೆ ಸೊಪ್ಪಿನ ಪಲ್ಯ, ಬೇಳೆ ಹಾಕಿ ಮಾಡಿದ ಪಲ್ಯ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದೇ ಥರನ ಮಾಡೋದು ಸಿಂಪಲ್ಲಾಗಿ. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಎಲ್ಲರಿಗೂ ನಮಸ್ಕಾರ ರೀ.